ಕರುನಾಡಿಗೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. KSET 2025 ಪತ್ರಿಕೆ 1 ಪ್ರಶ್ನೋತ್ತರ ಸಂಪುಟ. ಈ ಬುಕ್ನಿಂದ ಯೂನಿಟ್ ನಂಬರ್ 8 ICT, ಇದರಲ್ಲಿ ಬರುವ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ನಾನು ನಿಮಗೆ ಹೇಳುತ್ತಿದ್ದೇನೆ. ಟ್ಯಾಗ್ ಎಂಬ ಪದ ಯಾವ ತಂತ್ರಜ್ಞಾನದ ಭಾಗವಾಗಿದೆ? ಟ್ಯಾಗ್ HTML markup ಭಾಷೆ. ಸಾಮಾನ್ಯವಾಗಿ ICTಯ ಬ್ಯಾಂಡ್ವಿಡ್ತ್ ಅಂದರೆ ಏನು? ಇದು ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ದಾಗ ಕೇಳಿದ ಪ್ರಶ್ನೆ. ಡೇಟಾ ಪ್ರಸರಣದ ಗರಿಷ್ಠ ವೇಗ. ICTನಲ್ಲಿ ಲ್ಯಾಟೆನ್ಸಿ ಪದವು ಸೂಚಿಸುವುದು ಯಾವುದು? ಭಾಳ ಮಹತ್ವದ ಕ್ವಶನ್ ಐತಿ ನೋಡ್ರಿ ಇದು. ಲ್ಯಾಟೆನ್ಸಿ ಅಂದರೆ ಪ್ರತಿಕ್ರಿಯೆ ಸಮಯದ ವಿಳಂಬ. ಪ್ರತಿಕ್ರಿಯೆ, ಸ್ಲೋ ರಿಪ್ಲೈ ಅಂತ ಕರೀತಾರೆ, ವಿಳಂಬ. ಕ್ಲೌಡ್ ಕಂಪ್ಯೂಟಿಂಗ್ನಲ್ಲಿ SaaS ಎಂದರೆ ಏನು? ಅದ್ರ full form software as a service. B. ICTನ phishing ಪದದ ಅರ್ಥ ಏನು? ಇದನ್ನು ನೆಟ್ ಎಕ್ಸಾಮ್ದವ್ರು ಕೇಳಿದ್ರು. ಫಿಶಿಂಗ್ ಛಲದಿಂದ ಮಾಹಿತಿಯನ್ನು ಕದಿಯುವ ಕ್ರಮ. ನಾವೇನು ಮಾಡ್ತೀವಿ? ಫಿಶಿಂಗ್ ಇದರ ಅರ್ಥ ICTದೊಳಗೆ ಯೂಸ್ ಮಾಡ್ತೀವಿ. ಇನ್ನೊಬ್ಬರು ಕಂಪ್ಯೂಟರ್ದೊಳಗೆ ಹೋಗಿ ಅವ್ರ ಕಂಪ್ಯೂಟರ್ದ ಡಾಟಾನ ಕದಿಯುವುದು, ಅವ್ರಿಗೆ ಗೊತ್ತಿರ್ಲಾರ್ದಂಗೆ ಬಲವಂತವಾಗಿ ಅವರ ಕಂಪ್ಯೂಟರ್ದೊಳಗೆ ಹೋಗಿ ಮಾಹಿತಿಯನ್ನು ಕದಿಯುವುದು ಫಿಶಿಂಗ್. ICTನಲ್ಲಿ ಬಿಗ್ ಡಾಟಾ ಅಂದರೆ ಏನು? ಬಿಗ್ ಡಾಟಾ ಎಂದರೆ ವಿಶಾಲ ಪ್ರಮಾಣದ ವಿಭಿನ್ನ ಸ್ವರೂಪದ ಡೇಟಾ. ಇದು ಕರ್ನಾಟಕ ಸೆಟ್ ಎಕ್ಸಾಮ್ ಕೇಳಿದ್ರು ನೋಡ್ರಿ. ICTನಲ್ಲಿ ಫೈರ್ ವಾಲ್ ಈ ಶಬ್ದದ ಅರ್ಥ ಏನು? ಜಾಲ ಭದ್ರತಾ ತಂತ್ರಜ್ಞಾನ, ಫೈರ್ ವಾಲ್. ಕಂಪ್ಯೂಟರ್ದೊಳಗೆ ಮಾಹಿತಿಯನ್ನು ಕದಿಬಾರ್ದು ಅನ್ನೋ ಸಲುವಾಗಿ ಕಂಪ್ಯೂಟರ್ ಸುತ್ತ ಒಂದು ಬೆಂಕಿ ಹತ್ತುತ್ತದೆ. ಬೆಂಕಿ ಅಂದ್ರೆ ಒರಿಜಿನಲ್ ಬೆಂಕಿ ಅಲ್ಲ, ಅದೊಂದು ಫೈರ್ ವಾಲ್ ಇದ್ದ ಹಾಗೆ. ಬೇರೆಯವರು ಅನಧಿಕೃತವಾಗಿ ಕಂಪ್ಯೂಟರ್ನ ಪ್ರವೇಶ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಫೈರ್ ವಾಲ್. ಅಮ್ಮ, ಇಲ್ಲೋ ಎಲ್ಲರೂ ಕಪಾಟ ಚೆಕ್ ಮಾಡಿದ್ರೆ ನಂಗೆ ಏ ನಂದಿಲ್ಲ, ನನ್ನ ತೆಳಗದ ಕಪಾಟ. ICTನಲ್ಲಿ API ಎಂದರೆ ಏನು? API ಎಂದರೆ ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್. ICTನ ಮೇಟಾ ಡಾಟಾ ಪದ ವಿಷಯ ಯಾವುದು? ಪದ ವಿಷಯ ಯಾವುದು?
ಡೇಟಾದ ಬಗ್ಗೆ ಇರುವ ಮಾಹಿತಿ. ICTನಲ್ಲಿ ಕ್ಯಾಪ್ಚಾ ಉದ್ದೇಶ ಯಾವುದು? ಕಂಪ್ಯೂಟರ್ ಮತ್ತು ಮಾನವನ ವ್ಯತ್ಯಾಸ ಗುರುತಿಸಲು ಕ್ಯಾಪ್ಚಾ ಉಪಯೋಗ ಮಾಡ್ತಾರೆ. ಪ್ಲೀಸ್ ಇದನ್ನು ನೆನಪಿಡ್ರಿ. We are discussing very important questions, so I kindly request all of you, give full attention. ICT ಪದ ಬಿಟ್ ರೇಟ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಬಿಟ್ ರೇಟ್ ಎಂದರೆ ಮಾಹಿತಿ ಪ್ರಸರಣ ವೇಗ. ICTಯಲ್ಲಿ QoS ಎಂದರೆ ಏನು? Quality of service, quality of C I C. ಇದನ್ನು ಕರ್ನಾಟಕ ಸೆಟ್ ಎಕ್ಸಾಮ್ದಾಗ ಕೇಳಿದ್ರು ನೋಡ್ರಿ 2015 ಒಳಗೆ. ICTನಲ್ಲಿ ಟ್ರೋಜನ್ ಎಂದರೆ ಏನು? ಟ್ರೋಜನ್ ಎಂದರೆ ಹಾನಿಕಾರಕ ತಂತ್ರಾಂಶಗಳು ಅವಿಭಜಿತವಾಗಿ ನುಸುಳಿಸುವ ವಿಧಾನ. ಟ್ರೋಜನ್ ಹಾರ್ಸ್ ಅಂತ ಹೇಳಿ ಕರೀತಾರೆ ಟ್ರೋಜನ್, ನೆನ್ಪಿಡ್ರಿ ಅದನ್ನು. ICTನ DRM ಪದವೊಂದರ ಉದ್ದೇಶ ಏನು? Digital rights management A. ICTಯಲ್ಲಿ RFID ಎಂದರೆ radio frequency identification B. ICTನಲ್ಲಿ ಬೋಟ್ ನೆಟ್ ಎಂದರೆ ಏನು? ಹ್ಯಾಕರ್ಗಳ ನಿಯಂತ್ರಣದಲ್ಲಿ ಇರುವ ಸರ್ವರ್ಗಳ ಗುಂಪು. ICTನಲ್ಲಿ ವರ್ಚುವಲೈಸೇಷನ್ ಪದದ ಅರ್ಥ ಏನು? ವರ್ಚುವಲೈಸೇಷನ್ ಹಾರ್ಡ್ವೇರ್ನಿಂದ ಸಾಫ್ಟ್ವೇರ್ ವ್ಯವಸ್ಥೆ ಉಂಟು ಮಾಡುವುದು. ICTಯ ಪ್ಲಗ್ ಅಂಡ್ ಪ್ಲೇ ತಂತ್ರಜ್ಞಾನ ಎಂದರೆ ಏನು? ತಕ್ಷಣ ಬಳಸಬಹುದಾದ ಸಾಧನ. ಬಿ. ICTಯ ಟ್ರೋಜನ್ ಹಾರ್ಸ್ ಎಂಬುದು ಯಾವ ವಿಧದ ತಂತ್ರಾಂಶ? ಶೃಂಗಾಳಮಯ virus. This is a virus, Trojan horse. ICTನಲ್ಲಿ deep web ಅಂದರೆ ಸಾಮಾನ್ಯ ಬ್ರೌಸರ್ಗೆ ಲಭ್ಯವಿಲ್ಲದ ಜಾಲ ಭಾಗ. ಇದು ಕಾಮನ್ ವ್ಯಕ್ತಿಗಳಿಗೆ ಆ ವೆಬ್ಸೈಟ್ ಸಿಗುವುದಿಲ್ಲ, ಡೀಪ್ ವೆಬ್. ಇಂಟರ್ನೆಟ್ ಅಂದರೆ ಏನು? ಇದು ಆಂಧ್ರ ಸೆಟ್ ಎಕ್ಸಾಮ್ ಕೇಳಿದ ಪ್ರಶ್ನೆ. ಜಾಲದಿಂದ ಸಂಪರ್ಕಗೊಂಡಿರುವ ಗಣಕಯಂತ್ರಗಳ ಜಾಲ. ಈ ಬುಕ್ದೊಳಗೆ ಬರೆದಿದ್ದು ಪ್ರಶ್ನೆ ಇಷ್ಟು ಇಂಪಾರ್ಟೆಂಟ್ ಐತ್ರಿ, ದಯವಿಟ್ಟು ಇದನ್ನು ಭಾಳ ಎಚ್ಚರಿಕೆಯಿಂದ ನಂಬಿಕೆಯಿಂದ ಪ್ರಶ್ನೆಗಳನ್ನು ಓದ್ರಿ. ಬ್ರೌಸರ್ ಎತಕ್ಕಾಗಿ ಬಳಸಲಾಗುತ್ತದೆ? ಬ್ರೌಸರ್ದ ಉಪಯೋಗ ಏನು?
ಆಲ್ರೆಡಿ ನಾನು ಥಿಯರಿ ಎಕ್ಸ್ಪ್ಲೇನ್ ಮಾಡುವಾಗ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇಲ್ಲಿ ಕೇವಲ ಪ್ರಶ್ನೆಗಳು ಮತ್ತು ಪ್ರಶ್ನೆಗೆ ಸಂಬಂಧಿಸಿದ ಉತ್ತರ ಮಾತ್ರ ಹೇಳುತ್ತಿದ್ದೇನೆ. ವೆಬ್ಸೈಟ್ ವೀಕ್ಷಿಸಲು ಬ್ರೌಸರ್. ಉದಾಹರಣೆಗಾಗಿ ಯಾವುದನ್ನು ಬ್ರೌಸರ್ ಎನ್ನುತ್ತಾರೆ? ನೆಟ್ ಎಕ್ಸಾಮ್ದೊಳಗೆ ಕೇಳಿದ್ರೆ ನೋಡಿ ಪ್ರಶ್ನೆ, ಗೂಗಲ್ ಕ್ರೋಮ್. ಇಂಟರ್ನೆಟ್ ಬಳಸಲು ಬೇಕಾದ ಪ್ರಮುಖ ಸಾಧನ ಯಾವುದು? ಕಂಪ್ಯೂಟರ್ ಬೇಕು ಅಥವಾ ಮೊಬೈಲ್ ಇರಬೇಕು, ಅಂದಾಗ ನಾವು ಇಂಟರ್ನೆಟನ್ನು ಯೂಸ್ ಮಾಡ್ತೀವಿ. URL, ಇದು ನೆಟ್ ಎಕ್ಸಾಮ್ದಾಗ ಕೇಳಿದ ಪ್ರಶ್ನೆ. URL, uniform resource locator. Email address ಎಂದರೆ ಏನು? ಇಲೆಕ್ಟ್ರಾನಿಕ್ ಮೇಲ್ಗಳ ವಿಕಾಸ. ಹಾಂ, ಅದರೊಳಗೆ ನೆಟ್ ಇಲ್ಲದ ಈ ಮೊಬೈಲ್ ಕೊಡ್ತೀನಿ ತಮ್ಮ. ಹಾಂ, ಗೂಗಲ್ ಕಾಮ್ ಇದು ವೆಬ್ಸೈಟ್ ಆಗಿದೆ. ವೈಫೈ ಅಂದರೆ, ಇದನ್ನು ನೆಟ್ ಎಕ್ಸಾಮ್ ಕೇಳಿದ್ರ ಪ್ರಶ್ನೆ, ವೈರ್ಲೆಸ್ ಇಂಟರ್ನೆಟ್ ಸಂಪರ್ಕ ವೈಫೈ. co.com Domain ಹೆಸರಿನ ಉಪಯೋಗ ಏನು? ವಾಣಿಜ್ಯ. ಕಾಮ್ ಅಂದ್ರೆ ಕಾಮರ್ಸ್, ವಾಣಿಜ್ಯ. ಇಂಟರ್ನೆಟ್ನಲ್ಲಿ ಮಾಹಿತಿ ಹುಡುಕಲು ಉಪಯೋಗವಾಗುವ ಯಂತ್ರ ಯಾವುದು? Search engine. IPv6 ವಿಳಾಸದ ಎಷ್ಟು ಬೀಟ್ಗಳಿರುತ್ತವೆ? ನೋಡ್ರಿ, ಪ್ರಶ್ನೆ ಭಾಳ ಸಿಂಪಲ್ ಆಗಿ ಕೇಳುತ್ತಾನೆ KSET ಎಕ್ಸಾಮಲ್ಲಿ ಮತ್ತು ನೆಟ್ ಎಕ್ಸಾಮಲ್ಲಿ. ನಿಮಗೆ ಬೇಸಿಕ್ ಕನ್ಸೆಪ್ಟ್ ಅರ್ಥ ಗೊತ್ತಿರಬೇಕು. ಈ ಬುಕ್ದೊಳಗಿರುವ ಎಲ್ಲ ಪ್ರಶ್ನೆಗಳು basic question. 128 bits. DNS, Maharashtra SET ಎಕ್ಸಾಮ್ದು ಕೇಳಿದ ಪ್ರಶ್ನೆ. DNS ಸರ್ವರ್ನ ಪ್ರಮುಖ ಕಾರ್ಯವೇನು? IP ವಿಳಾಸವನ್ನು ಡೊಮೇನ್ ಹೆಸರಿಗೆ ಮ್ಯಾಪ್ ಮಾಡುವುದು. HTTP ಮತ್ತು HTTPS, ಇದು ಕರ್ನಾಟಕ ಸೆಟ್ ಎಕ್ಸಾಮ್ದು ಕೇಳಿದ ಪ್ರಶ್ನೆ, ಮಧ್ಯದ ಪ್ರಮುಖ ವ್ಯತ್ಯಾಸ ಏನು? HTTPSನಲ್ಲಿ ಡೇಟಾ ಎನ್ಕ್ರಿಪ್ಟ್ ಆಗಿರುತ್ತದೆ. ISP ಎಂದರೆ ಏನು? Internet service provider. Packet switching ಪದವು ಯಾವ ತಂತ್ರಜ್ಞಾನದೊಳಗೆ ಬರುತ್ತದೆ? ಸಿ, ಡೇಟಾ ಪ್ರಸರಣ ವ್ಯವಸ್ಥೆ. ಪಿಂಗ್ ಯುಟಿಲಿಟಿ IP ಸಂಪರ್ಕ ಪರೀಕ್ಷಿಸಲು. TCP/IP protocol ಸ್ಯೂಟ್ನಲ್ಲಿ IP ಯಾವ ಲೇಯರ್ನ ಭಾಗವಾಗಿದೆ? Internet layer, C.
ವೆಬ್ ಬ್ರೌಸರ್ನ ಇನ್ಕಾಗ್ನಿಟೋ ಮೋಡ್ ಬಳಸುವ ಪ್ರಯೋಜನವೇನು? ಸರ್, ಎಷ್ಟು ಡೀಟೇಲ್ ಆಗಿ ಬರ್ದಿರಿ ಸರ್, ಓದಕ್ಕೆ ಅಂಜಿಕೆ ಬರ್ಲಾಗತ್ತೆ ಸರ್, ಇಷ್ಟು ಹಾರ್ಡ್ ಇರ್ತದೇನ್ರಿ KSET? ಹಿಂಗೆ ತಿಳ್ಕೊಬೇಡ್ರಿ ನೀವು. ಸುಮ್ ಸುಮ್ ನಡ್ರಿ ನನ್ನ ಜೊತೆಗೆ. ಬ್ರೌಸಿಂಗ್ ಇತಿಹಾಸ ಉಳಿಯುವುದಿಲ್ಲ. ಬ್ರೌಸಿಂಗ್ ಇತಿಹಾಸ ಅಂದ್ರೆ ಏನ್ರಿ? ಕೆಲವ್ರು ಏನು ಮಾಡ್ತಾರೆ, ಮೊಬೈಲ್ ಒಳಗೆ ಏನೇನೋ ನೋಡ್ತಿರ್ತಾರೆ. ಏನೇನೋ ನೋಡೋದು ನಿಮ್ಮ ಮೊಬೈಲ್ ನಾ ತೊಗೊಂಡದಂದ್ರೆ ಇಲ್ಲಿ ತನಕ ನೀವು ಏನೇನು ನೋಡಿರಿ ಅನ್ನೋದು ನನಗೆ ಗೊತ್ತಾದ್ರೆ, ಅದಕ್ಕೆ ಏನು ಮಾಡ್ತಾರೆ ರೀ, ಈ ಮೋಡ್ದೊಳಗೆ ಇರ್ತಾರೆ. ನೀವು ಏನು ಸರ್ಚ್ ಮಾಡ್ರಿ ಅನ್ನೋದು ಇನ್ನೊಬ್ರಿಗೆ ಗೊತ್ತಾಗಂಗಿಲ್ಲ. ಈಗ ನಾನು ಯಾವ್ಯಾವ ವೆಬ್ಸೈಟ್ ಸರ್ಚ್ ಮಾಡಿದೆ, ಇಲ್ಲಿ ತನಕ ಯಾವ್ಯಾವ ಬುಕ್ಕನ್ನು ಓದಿದ್ದೆ, ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ಈಗ ಕಾಗ್ನಿಟೋ ಮೋಡ್ದೊಳಗೆ. ICANN ಎನ್ನುವುದು ಯಾವ ರೀತಿ ಸಂಸ್ಥೆ? ಇದು ಒಂದು ಅಂತಾರಾಷ್ಟ್ರೀಯ ಪ್ರಾಮಾಣಿಕ ಸಂಸ್ಥೆ. TCP ಎಂದರೆ ಏನು? TCP ನೆನ್ಪಿಡ್ರಿ, Transmission Control Protocol. Okay, thank you, ಧನ್ಯವಾದ.